Kiccha boss ಮತ್ತೆ ನಮ್ ಡಿ ಬಾಸ್ ಪಕ್ಕಾ ಒಂದಾಗ್ಬಿಡ್ಬೇಕು ಬ್ರೋ. ಅವಾಗ ಸ್ಯಾಂಡಲ್ವುಡ್ ಹೆಂಗ್ ಬೆಳೆಯುತ್ತೆ ಅಂತ ಅವಾಗ ನೋಡ್ರಿ. ಫಸ್ಟ್ ನಮ್ ಬಾಸ್ ಬೆಳೆದ್ರೆ, ನಮ್ ಕಿಚ್ಚ ಬಾಸ್ ಬೆಳೆದ್ರೆ ಸ್ಯಾಂಡಲ್ವುಡ್ ಬೆಳೆಯುತ್ತೆ ಅನ್ನಕ್ ಇಷ್ಟಪಡ್ತೀನಿ ಸರ್. ಮೂವಿ ಮಾತ್ರ ಭಾರಿ ಆಗೈತೆ. ಹಂಡ್ರೆಡ್ ಡೇಸ್ ಅಂದ್ರೆ ಪಕ್ಕಾ. ನಾನ್ ಡಿ ಬಾಸ್ ಫ್ಯಾನ್ ಆಗಿ ನಾನು ಹೇಳ್ತಾ ಇದ್ದೀನಿ, ಸುದೀಪ್ ಫಿಲಮ್ಗೂ ಸಪೋರ್ಟ್ ಮಾಡಿ. ಅವರು ಫುಲ್ ಫ್ರೆಂಡ್ಸ್, ಭಾರಿ ಆಗಿರ್ಬೇಕು, ಜಾಲಿ ಆಗಿರ್ಬೇಕು, ಎಲ್ಲಾ ಜಾಲಿ ಜಾಲಿ ಅನ್ಕೊಂಡಿರ್ಬೇಕು ಅಷ್ಟೇ. ಇವಾಗ ನಮ್ ಬಾಸ್ ಮತ್ತೆ ಕಿಚ್ಚ ಬಾಸ್ ಒಂದಾಗ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ ಸರ್. ಬೇಗ ನಮ್ ಬಾಸ್ ರಿಕವರ್ ಆಗ್ಬೇಕು. ನಮ್ ಬಾಸ್ ಕಿಚ್ಚ ಸುದೀಪ್ ಅವರು ಸಿಕ್ಕಾಪಟ್ಟೆ ಬೇಜಾರಲ್ಲಿದ್ದಾರೆ. ಅವ್ರ ಅಮ್ಮ ಬೇರೆ ತೀರ್ಕೊಂಡಿದ್ದಾರೆ. ಅವ್ರು ಅವರು ಸಿಕ್ಕಾಪಟ್ಟೆ ನೋವಲ್ಲಿದ್ದಾರೆ. ಅದನ್ನ ನೋವನ್ನ ಅವರು ಕಡಿಮೆ ಮಾಡ್ಕೊಳ್ಳೋ ಶಕ್ತಿ ದೇವ್ರು ಕೊಡ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂತಿದ್ದೀನಿ ಸರ್.
ಬಾಗಿಗೋಸ್ಕರ ನಾನ್ ಫ್ಯಾನ್ ನಾನ್ ಕಿಚ್ಚ ಸುದೀಪ್ ಫ್ಯಾನ್ಸ್ ಆದ್ರು ಪಕ್ಕಾ ಬಂದ್ ನೋಡ್ಬೋದು. ಡೈಲಾಗ್ ಏನು ಮ್ಯಾಕ್ಸ್ ಹತ್ರ ಮಾತಾಡ್ತಿರ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೈಲೆನ್ಸ್ ಇರ್ಬೇಕು. ಆದ್ರೆ ಸೌಂಡ್ ಜೋರಾಗೆ ಇತ್ತು. ಅಲ್ಟಿಮೇಟ್ ಆಗಿ ಎಲ್ಲರೂ ಬಂದ್ ನೋಡ್ಬೋದು. ಅದೇ ಹೇಳದ್ನಲ್ಲ, ಮತ್ತೆ ಹೇಳ್ತಾರೆ ಹಂಗೆ ಕರ್ನಾಟಕ ಫ್ಯಾನ್ಸ್ ಅಂತ ಅಲ್ಲ, I mean ಯಾರೋ ಬೇರೆ ಸ್ಟಾರ್ಸ್ ಗಳನ್ನು ಇದ್ ಮಾಡೋದಲ್ಲ, ಇದು ಎಲ್ಲರೂ ಬಂದು ಸಪೋರ್ಟ್ ಮಾಡ್ಬೇಕು.
ವೆಯ್ಟ್ ಮಾಡಿದ್ದಕ್ಕೂ ವರ್ತ್ ಇದೆಯಾ?
ಇಷ್ಟ ದಿನ ವೇಟ್ ಮಾಡೋದಕ್ಕೆ ಬರ್ತಿದೆ, ಇನ್ನು ವೇಟ್ ಮಾಡಿಸಿ ಫಿಲಂ ಬಂದಿದ್ರು ಅಲ್ಟಿಮೇಟ್ ಆಗಿ ಬರ್ತಿದೆ. ನಾವೇನ್ ಪಕ್ಕ ಕಮರ್ಷಿಯಲ್ ಎಲಿಮೆಂಟ್ ಏನ್ ಕೇಳ್ತಿದ್ವೋ ಅದ್ ಮತ್ತೆ ಬಂದಿದೆ. ಏನ್ ಡಿಫ್ರೆಂಟ್ ಆಗಿ ವಿಕ್ರಾಂತ್ ರೋಣ ಅದು ಇದು ಅಂತ ಬೇರೆ ಏನೇನ್ ಮೂವೀಸ್ ತೆಗಿತಿದ್ರು.
ಅಂದ್ರೆ ಮಾಸ್ ಆಕ್ಷನ್, ಏನಂದ್ರೆ ಅಭಿನಯ ಚಕ್ರವರ್ತಿ ಆಕ್ಟಿಂಗ್. ಯಾಕಂದ್ರೆ ಇವತ್ತು ಎಕ್ಸ್ಮಸ್ ಕ್ರಿಸ್ಮಸ್ಗೆ ಕನ್ನಡಿಗರಿಗೆ ಒಳ್ಳೆ gift. Overall my rating is eight out of ten. Thank you, all the best.
Cinema ಹೇಗಿತ್ತು? ಸಿನಿಮಾ ಹೇಗಿತ್ತು?
Super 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 maximum maximum.
Cinema ಹೇಗಿತ್ತು?
ಏನಿಲ್ಲ, ಮ್ಯಾಕ್ಸ್ ಮ್ಯಾಕ್ಸಿಮಮ್ ತುಂಬಾ ಚೆನ್ನಾಗಿ ಸಿಕ್ಕಿದೆ ನಮಗೆ. ಮತ್ತೆ welcome to Sandalwood ಅಂತ ಕಿಚ್ಚ ಬಾಸ್ ತಲೆ ಮೇಲೆ ತಟ್ಟಿ ತಟ್ಟಿ ಕರ್ದಿರೋ ಒಂದು ಸಿನಿಮಾ ನೋಡೋಣ ಇಷ್ಟ. Thank you, Jai Kichcha boss.
Cinema ಹೇಗಿತ್ತು? ಸಿನಿಮಾ ಹೇಗಿತ್ತು?
Super.
Cinema ಹೇಗಿತ್ತು? ಸಿನಿಮಾ ಹೇಗಿತ್ತು?
Jai Kichcha boss.
Super super. Cinema ಹೇಗಿತ್ತು? ಸಿನಿಮಾ.
Super super.
ಚೆನ್ನಾಗಿದೆ.
ಸೂಪರ್ ಆಗಿದೆ. ಸಿನಿಮಾ ಹೇಗಿತ್ತು? ಸೂಪರ್.
ನಿಜವಾಗ್ಲೂ awesome, awesome. ನಿಜವಾಗ್ಲೂ ಚೆನ್ನಾಗಿದೆ. ಬಟ್ ಥಿಯೇಟರ್ ಅಲ್ಲೇ ನೋಡಿ, ಥಿಯೇಟರ್ ಅಲ್ಲೇ ವಿಸಿಟ್ ಮಾಡಿ. ಹಾಗೆ ನಮ್ ಕನ್ನಡ ಸಪೋರ್ಟ್ ಮಾಡಿ. Thank you, thank you. ನಿಜವಾಗ್ಲೂ ಅಸಮ್ ಆಗಿದೆ. ನಿಜ ನಮ್ ಬಾಸ್ ಬಗ್ಗೆ ಹೇಳ್ಬೇಕಾ? ಅಸಮ್, ಅವ್ರು ಯಾವಾಗ್ಲೂ ಅಸಮ್. ನಿಜವಾಗ್ಲೂ ಚೆನ್ನಾಗಿದೆ.
ಮ್ಯಾಕ್ಸ್ ಒಂದು ಖುಷಿ ಏನಂದ್ರೆ, ನಾನೊಬ್ಬ ಆ, ಸುದೀಪಣ್ಣನ ಅಭಿಮಾನಿಯಾಗೆ ಖುಷಿ ಅಂದ್ರೆ, ಎರಡ್ ವರ್ಷ ಬಂದಿಲ್ಲ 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 ಅಂತ ಹೇಳ್ಬಿಟ್ಟು ತುಂಬಾ ಬಂದಿ ರೇಟ್ಸ್ ಅದಕ್ಕೆಲ್ಲ ಪಕ್ಕ ಉತ್ತರ ಕೊಟ್ಟಿದೀವಿ ಅನ್ನೋದು ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ. ಖುಷಿಯಾಗಿದೆ ಏನಂದ್ರೆ, ಇವತ್ತಿನ ಕಾಲಘಟ್ಟ ಪ್ಯಾನ್ ಇಂಡಿಯಾ ಅಂದ ತಕ್ಷಣ ಎಷ್ಟೋ ಕೋಟಿ, ಆ ಸಾವಿರ ಕೋಟಿ ಆಯ್ತು. ಆಮೇಲೆ ದಿ- ಒಂದು ಟಿಕೆಟ್ಗೆ ಸಾವಿರ ಎರಡ್ ಸಾವಿರ ಕೊಟ್ಬಿಟ್ಟು ಹತ್ತು ದಿನದಲ್ಲಿ ಒಂದ್ ಸಾವಿರ ಕೋಟಿ, ಅದು ಬೇಡ. ನಮ್ ಫಿಲಂ ಹೆಂಗಿದೆ ಅಂತ ಅಂದ್ರೆ, ನಾನ್ ಬೇರೆ ಏನ್ ಹೇಳಲ್ಲ, ನಮ್ ಖುಷಿಯಾಗ ನಾವು ಆ ವೀರ ಮದಕರಿ ಅಂತ ಸಿನಿಮಾ ಬಂದಿತ್ತು ನಾವು ಕಾಲೇಜ್ ಟೈಮ್ ಅಲ್ಲಿ, ಅದನ್ನೆಲ್ಲ ಮರುಕಳಿಸ್ದಂಗಿದೆ ಮ್ಯಾಕ್ಸ್. ಒಬ್ಬ ಒಬ್ಬ ಸ್ಟೋರಿನ ಅಂದ್ರೆ ಈ ತರನು ಬರಿಬಹುದು ಅನ್ನೋದ್ನ ಒಂದು ದಿನ ಸ್ಟೋರಿನ ಇಷ್ಟೊಂದು ಸ್ಪೀಡ್ ಅಪ್ ಆಗಿ ಕೊಡ್ಬೋದು ಅಂತ ಸುದೀಪ್ ಸರ್ ಸಿಕ್ಕಾಪಟ್ಟೆ ತೋರಿಸ್ಕೊಬಿಟ್ರು. ಕ್ಯಾಮ್ರಾ, ಆಮೇಲೆ ಲೆನ್ಸ್. ಹಾ ಹಾ ಸರ್, ನಿಜ ಹೇಳ್ತೀನಿ, ಅವ್ರಿಗೆ ಹಂಡ್ರೆಡ್ಗೆ ಹಂಡ್ರೆಡ್ ಕೊಟ್ಬಿಡ್ತೀನಿ ಸರ್. ಏನಕ್ಕಂತಂದ್ರೆ ನನ್ಗೆ ತುಂಬಾ ಡೌಟ್ ಇದ್ದಿದ್ದು, ಅದಕ್ಕೋಸ್ಕರ.